ಇನ್ನು ಪಟ್ಟಕ್ಕಾಗಿ, ಕುರ್ಚಿ ಕದನಕ್ಕಾಗಿ ಜೋರಾಗಿದೆ ನಂಬರ್ ಗೇಮ್ ಪಾಲಿಟಿಕ್ಸ್. ನೋಡಿ, ಎರಡೂ ಬಣದಿಂದ ಕುದುರೆ ವ್ಯಾಪಾರ ಜೋರಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಬಣ ಡಿಕೆಶಿ ಬಣದ ಶಾಸಕರ ಮೇಲೆ ಕಣ್ಣಿಟ್ಟಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಒಟ್ಟಲ್ಲಿ ನಂಬರ್ ಗೇಮ್ ಪಾಲಿಟಿಕ್ಸ್ ಜೋರಾಗಿದೆ. ಶಾಸಕರ ವಿಶ್ವಾಸವನ್ನ ಗಳಿಸೋದಕ್ಕೆ ಸಿದ್ದರಾಮಯ್ಯ, ಡಿಕೆಶಿ ಇಬ್ಬರು ಕೂಡ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡಿಕೆಶಿ ಬಣದ ಶಾಸಕರ ಮೇಲೆ ಸಿದ್ದರಾಮಯ್ಯ ಬಣ ಕಣ್ಣು. ದೆಹಲಿಗೆ ಹೋಗಿ ಬಂದವರು ಮತ್ತು ದೆಹಲಿಗೆ ಹೋಗೋದಕ್ಕೆ ರೆಡಿಯಾಗಿರುವವರು ಯಾರೆಲ್ಲ ಇದ್ದಾರೆ, ಹೆಚ್ಚಿನವರಿಗೆ ಸ್ವತಃ ಸಿದ್ದರಾಮಯ್ಯನವರೇ ಕರೆ ಮಾಡಿ ಮಾತನಾಡಿದ್ದಾರೆ ಅಂತ ಕೂಡ ಒಂದು ಮಾಹಿತಿ ಇದೆ. ಕೆಲ ಶಾಸಕರು ಸಿದ್ದರಾಮಯ್ಯನವರ ಫೋನ್ ಕಾಲ್ ರಿಸೀವ್ ಮಾಡ್ತಾ ಇದ್ದಾರೆ ಅನ್ನುವಂತ ಆಫ್ ರೆಕಾರ್ಡ್ ಡೀಟೇಲ್ಸ್ ಬರ್ತಾ ಇದೆ. ಏನಾದ್ರೂ ಅಸಮಾಧಾನ ಇದ್ರೆ ನನ್ನ ಹತ್ರನೇ ಹೇಳಿ, ಶಾಸಕರು ಮುಕ್ತವಾಗಿ ನನ್ನ ಬಳಿಯೇ ಮಾತನಾಡಿ, ನಿಮ್ದೇನ್ ಬೇಡಿಕೆ ಇದೆ ಈಡೇರಿಸ್ತೀನಿ. ದೆಹಲಿಗೆ ಹೋಗಿದ್ದರ ಬಗ್ಗೆ ಕೂಡ ಮಾಹಿತಿ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಏನೇ ಇದ್ರು ನನ್ನ ಹತ್ರನೇ ಮಾತನಾಡಿ ಅಂತ ಹೇಳಿದಾರಂತೆ. ಹೊಸ ಶಾಸಕರಿಗೂ ಕೂಡ ಸ್ವತಃ ಮಾತನಾಡಿ ಸಲಹೆ ನೀಡಿದ್ದಾರಂತೆ. ಏನೇ ಅಸಮಾಧಾನ ಇದ್ರೂ ಕೂಡ ನನ್ನ ಬಳಿ ಹೇಳಿ. ಇನ್ನು ಹಳಬರಿಗೆ ಅವರು ಹೇಳಿದ್ದಾರಂತೆ, ಈಗ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ನಿಮ್ಮನ್ನ ಪರಿಗಣಿಸಲಾಗುತ್ತೆ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರಿ ಅಂತ ಹೇಳಿದ್ದಾರಂತೆ. ಇನ್ನು ಪಟ್ಟಕ್ಕಾಗಿ, ಕುರ್ಚಿ ಕದನಕ್ಕಾಗಿ ಜೋರಾಗಿದೆ ನಂಬರ್ ಗೇಮ್ ಪಾಲಿಟಿಕ್ಸ್. ನೋಡಿ, ಎರಡೂ ಬಣದಿಂದ ಕುದುರೆ ವ್ಯಾಪಾರ ಜೋರಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಬಣ ಡಿಕೆಶಿ ಬಣದ ಶಾಸಕರ ಮೇಲೆ ಕಣ್ಣಿಟ್ಟಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಒಟ್ಟಲ್ಲಿ ನಂಬರ್ ಗೇಮ್ ಪಾಲಿಟಿಕ್ಸ್ ಜೋರಾಗಿದೆ. ಶಾಸಕರ ವಿಶ್ವಾಸವನ್ನ ಗಳಿಸೋದಕ್ಕೆ ಸಿದ್ದರಾಮಯ್ಯ, ಡಿಕೆಶಿ ಇಬ್ಬರು ಕೂಡ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡಿಕೆಶಿ ಬಣದ ಶಾಸಕರ ಮೇಲೆ ಸಿದ್ದರಾಮಯ್ಯ ಬಣ ಕಣ್ಣು. ದೆಹಲಿಗೆ ಹೋಗಿ ಬಂದವರು ಮತ್ತು ದೆಹಲಿಗೆ ಹೋಗೋದಕ್ಕೆ ರೆಡಿಯಾಗಿರುವವರು ಯಾರೆಲ್ಲ ಇದ್ದಾರೆ, ಹೆಚ್ಚಿನವರಿಗೆ ಸ್ವತಃ ಸಿದ್ದರಾಮಯ್ಯನವರೇ ಕರೆ ಮಾಡಿ ಮಾತನಾಡಿದ್ದಾರೆ ಅಂತ ಕೂಡ ಒಂದು ಮಾಹಿತಿ ಇದೆ. ಕೆಲ ಶಾಸಕರು ಸಿದ್ದರಾಮಯ್ಯನವರ ಫೋನ್ ಕಾಲ್ ರಿಸೀವ್ ಮಾಡ್ತಾ ಇದ್ದಾರೆ ಅನ್ನುವಂತ ಆಫ್ ರೆಕಾರ್ಡ್ ಡೀಟೇಲ್ಸ್ ಬರ್ತಾ ಇದೆ. ಏನಾದ್ರೂ ಅಸಮಾಧಾನ ಇದ್ರೆ ನನ್ನ ಹತ್ರನೇ ಹೇಳಿ, ಶಾಸಕರು ಮುಕ್ತವಾಗಿ ನನ್ನ ಬಳಿಯೇ ಮಾತನಾಡಿ, ನಿಮ್ದೇನ್ ಬೇಡಿಕೆ ಇದೆ ಈಡೇರಿಸ್ತೀನಿ. ದೆಹಲಿಗೆ ಹೋಗಿದ್ದರ ಬಗ್ಗೆ ಕೂಡ ಮಾಹಿತಿ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಏನೇ ಇದ್ರು ನನ್ನ ಹತ್ರನೇ ಮಾತನಾಡಿ ಅಂತ ಹೇಳಿದಾರಂತೆ. ಹೊಸ ಶಾಸಕರಿಗೂ ಕೂಡ ಸ್ವತಃ ಮಾತನಾಡಿ ಸಲಹೆ ನೀಡಿದ್ದಾರಂತೆ. ಏನೇ ಅಸಮಾಧಾನ ಇದ್ರೂ ಕೂಡ ನನ್ನ ಬಳಿ ಹೇಳಿ. ಇನ್ನು ಹಳಬರಿಗೆ ಅವರು ಹೇಳಿದ್ದಾರಂತೆ, ಈಗ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ನಿಮ್ಮನ್ನ ಪರಿಗಣಿಸಲಾಗುತ್ತೆ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರಿ ಅಂತ ಹೇಳಿದ್ದಾರಂತೆ.
ಇನ್ನು ಪಟ್ಟಕ್ಕಾಗಿ, ಕುರ್ಚಿ ಕದನಕ್ಕಾಗಿ ಜೋರಾಗಿದೆ ನಂಬರ್ ಗೇಮ್ ಪಾಲಿಟಿಕ್ಸ್. ನೋಡಿ, ಎರಡೂ ಬಣದಿಂದ ಕುದುರೆ ವ್ಯಾಪಾರ ಜೋರಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಬಣ ಡಿಕೆಶಿ ಬಣದ ಶಾಸಕರ ಮೇಲೆ ಕಣ್ಣಿಟ್ಟಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಒಟ್ಟಲ್ಲಿ ನಂಬರ್ ಗೇಮ್ ಪಾಲಿಟಿಕ್ಸ್ ಜೋರಾಗಿದೆ. ಶಾಸಕರ ವಿಶ್ವಾಸವನ್ನ ಗಳಿಸೋದಕ್ಕೆ ಸಿದ್ದರಾಮಯ್ಯ, ಡಿಕೆಶಿ ಇಬ್ಬರು ಕೂಡ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡಿಕೆಶಿ ಬಣದ ಶಾಸಕರ ಮೇಲೆ ಸಿದ್ದರಾಮಯ್ಯ ಬಣ ಕಣ್ಣು. ದೆಹಲಿಗೆ ಹೋಗಿ ಬಂದವರು ಮತ್ತು ದೆಹಲಿಗೆ ಹೋಗೋದಕ್ಕೆ ರೆಡಿಯಾಗಿರುವವರು ಯಾರೆಲ್ಲ ಇದ್ದಾರೆ, ಹೆಚ್ಚಿನವರಿಗೆ ಸ್ವತಃ ಸಿದ್ದರಾಮಯ್ಯನವರೇ ಕರೆ ಮಾಡಿ ಮಾತನಾಡಿದ್ದಾರೆ ಅಂತ ಕೂಡ ಒಂದು ಮಾಹಿತಿ ಇದೆ. ಕೆಲ ಶಾಸಕರು ಸಿದ್ದರಾಮಯ್ಯನವರ ಫೋನ್ ಕಾಲ್ ರಿಸೀವ್ ಮಾಡ್ತಾ ಇದ್ದಾರೆ ಅನ್ನುವಂತ ಆಫ್ ರೆಕಾರ್ಡ್ ಡೀಟೇಲ್ಸ್ ಬರ್ತಾ ಇದೆ. ಏನಾದ್ರೂ ಅಸಮಾಧಾನ ಇದ್ರೆ ನನ್ನ ಹತ್ರನೇ ಹೇಳಿ, ಶಾಸಕರು ಮುಕ್ತವಾಗಿ ನನ್ನ ಬಳಿಯೇ ಮಾತನಾಡಿ, ನಿಮ್ದೇನ್ ಬೇಡಿಕೆ ಇದೆ ಈಡೇರಿಸ್ತೀನಿ. ದೆಹಲಿಗೆ ಹೋಗಿದ್ದರ ಬಗ್ಗೆ ಕೂಡ ಮಾಹಿತಿ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಏನೇ ಇದ್ರು ನನ್ನ ಹತ್ರನೇ ಮಾತನಾಡಿ ಅಂತ ಹೇಳಿದಾರಂತೆ. ಹೊಸ ಶಾಸಕರಿಗೂ ಕೂಡ ಸ್ವತಃ ಮಾತನಾಡಿ ಸಲಹೆ ನೀಡಿದ್ದಾರಂತೆ. ಏನೇ ಅಸಮಾಧಾನ ಇದ್ರೂ ಕೂಡ ನನ್ನ ಬಳಿ ಹೇಳಿ. ಇನ್ನು ಹಳಬರಿಗೆ ಅವರು ಹೇಳಿದ್ದಾರಂತೆ, ಈಗ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ನಿಮ್ಮನ್ನ ಪರಿಗಣಿಸಲಾಗುತ್ತೆ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರಿ ಅಂತ ಹೇಳಿದ್ದಾರಂತೆ. ಇನ್ನು ಪಟ್ಟಕ್ಕಾಗಿ, ಕುರ್ಚಿ ಕದನಕ್ಕಾಗಿ ಜೋರಾಗಿದೆ ನಂಬರ್ ಗೇಮ್ ಪಾಲಿಟಿಕ್ಸ್. ನೋಡಿ, ಎರಡೂ ಬಣದಿಂದ ಕುದುರೆ ವ್ಯಾಪಾರ ಜೋರಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಬಣ ಡಿಕೆಶಿ ಬಣದ ಶಾಸಕರ ಮೇಲೆ ಕಣ್ಣಿಟ್ಟಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಒಟ್ಟಲ್ಲಿ ನಂಬರ್ ಗೇಮ್ ಪಾಲಿಟಿಕ್ಸ್ ಜೋರಾಗಿದೆ. ಶಾಸಕರ ವಿಶ್ವಾಸವನ್ನ ಗಳಿಸೋದಕ್ಕೆ ಸಿದ್ದರಾಮಯ್ಯ, ಡಿಕೆಶಿ ಇಬ್ಬರು ಕೂಡ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡಿಕೆಶಿ ಬಣದ ಶಾಸಕರ ಮೇಲೆ ಸಿದ್ದರಾಮಯ್ಯ ಬಣ ಕಣ್ಣು. ದೆಹಲಿಗೆ ಹೋಗಿ ಬಂದವರು ಮತ್ತು ದೆಹಲಿಗೆ ಹೋಗೋದಕ್ಕೆ ರೆಡಿಯಾಗಿರುವವರು ಯಾರೆಲ್ಲ ಇದ್ದಾರೆ, ಹೆಚ್ಚಿನವರಿಗೆ ಸ್ವತಃ ಸಿದ್ದರಾಮಯ್ಯನವರೇ ಕರೆ ಮಾಡಿ ಮಾತನಾಡಿದ್ದಾರೆ ಅಂತ ಕೂಡ ಒಂದು ಮಾಹಿತಿ ಇದೆ. ಕೆಲ ಶಾಸಕರು ಸಿದ್ದರಾಮಯ್ಯನವರ ಫೋನ್ ಕಾಲ್ ರಿಸೀವ್ ಮಾಡ್ತಾ ಇದ್ದಾರೆ ಅನ್ನುವಂತ ಆಫ್ ರೆಕಾರ್ಡ್ ಡೀಟೇಲ್ಸ್ ಬರ್ತಾ ಇದೆ. ಏನಾದ್ರೂ ಅಸಮಾಧಾನ ಇದ್ರೆ ನನ್ನ ಹತ್ರನೇ ಹೇಳಿ, ಶಾಸಕರು ಮುಕ್ತವಾಗಿ ನನ್ನ ಬಳಿಯೇ ಮಾತನಾಡಿ, ನಿಮ್ದೇನ್ ಬೇಡಿಕೆ ಇದೆ ಈಡೇರಿಸ್ತೀನಿ. ದೆಹಲಿಗೆ ಹೋಗಿದ್ದರ ಬಗ್ಗೆ ಕೂಡ ಮಾಹಿತಿ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಏನೇ ಇದ್ರು ನನ್ನ ಹತ್ರನೇ ಮಾತನಾಡಿ ಅಂತ ಹೇಳಿದಾರಂತೆ. ಹೊಸ ಶಾಸಕರಿಗೂ ಕೂಡ ಸ್ವತಃ ಮಾತನಾಡಿ ಸಲಹೆ ನೀಡಿದ್ದಾರಂತೆ. ಏನೇ ಅಸಮಾಧಾನ ಇದ್ರೂ ಕೂಡ ನನ್ನ ಬಳಿ ಹೇಳಿ. ಇನ್ನು ಹಳಬರಿಗೆ ಅವರು ಹೇಳಿದ್ದಾರಂತೆ, ಈಗ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ನಿಮ್ಮನ್ನ ಪರಿಗಣಿಸಲಾಗುತ್ತೆ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರಿ ಅಂತ ಹೇಳಿದ್ದಾರಂತೆ.
ಇನ್ನು ಪಟ್ಟಕ್ಕಾಗಿ, ಕುರ್ಚಿ ಕದನಕ್ಕಾಗಿ ಜೋರಾಗಿದೆ ನಂಬರ್ ಗೇಮ್ ಪಾಲಿಟಿಕ್ಸ್. ನೋಡಿ, ಎರಡೂ ಬಣದಿಂದ ಕುದುರೆ ವ್ಯಾಪಾರ ಜೋರಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಬಣ ಡಿಕೆಶಿ ಬಣದ ಶಾಸಕರ ಮೇಲೆ ಕಣ್ಣಿಟ್ಟಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಒಟ್ಟಲ್ಲಿ ನಂಬರ್ ಗೇಮ್ ಪಾಲಿಟಿಕ್ಸ್ ಜೋರಾಗಿದೆ. ಶಾಸಕರ ವಿಶ್ವಾಸವನ್ನ ಗಳಿಸೋದಕ್ಕೆ ಸಿದ್ದರಾಮಯ್ಯ, ಡಿಕೆಶಿ ಇಬ್ಬರು ಕೂಡ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡಿಕೆಶಿ ಬಣದ ಶಾಸಕರ ಮೇಲೆ ಸಿದ್ದರಾಮಯ್ಯ ಬಣ ಕಣ್ಣು. ದೆಹಲಿಗೆ ಹೋಗಿ ಬಂದವರು ಮತ್ತು ದೆಹಲಿಗೆ ಹೋಗೋದಕ್ಕೆ ರೆಡಿಯಾಗಿರುವವರು ಯಾರೆಲ್ಲ ಇದ್ದಾರೆ, ಹೆಚ್ಚಿನವರಿಗೆ ಸ್ವತಃ ಸಿದ್ದರಾಮಯ್ಯನವರೇ ಕರೆ ಮಾಡಿ ಮಾತನಾಡಿದ್ದಾರೆ ಅಂತ ಕೂಡ ಒಂದು ಮಾಹಿತಿ ಇದೆ. ಕೆಲ ಶಾಸಕರು ಸಿದ್ದರಾಮಯ್ಯನವರ ಫೋನ್ ಕಾಲ್ ರಿಸೀವ್ ಮಾಡ್ತಾ ಇದ್ದಾರೆ ಅನ್ನುವಂತ ಆಫ್ ರೆಕಾರ್ಡ್ ಡೀಟೇಲ್ಸ್ ಬರ್ತಾ ಇದೆ. ಏನಾದ್ರೂ ಅಸಮಾಧಾನ ಇದ್ರೆ ನನ್ನ ಹತ್ರನೇ ಹೇಳಿ, ಶಾಸಕರು ಮುಕ್ತವಾಗಿ ನನ್ನ ಬಳಿಯೇ ಮಾತನಾಡಿ, ನಿಮ್ದೇನ್ ಬೇಡಿಕೆ ಇದೆ ಈಡೇರಿಸ್ತೀನಿ. ದೆಹಲಿಗೆ ಹೋಗಿದ್ದರ ಬಗ್ಗೆ ಕೂಡ ಮಾಹಿತಿ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಏನೇ ಇದ್ರು ನನ್ನ ಹತ್ರನೇ ಮಾತನಾಡಿ ಅಂತ ಹೇಳಿದಾರಂತೆ. ಹೊಸ ಶಾಸಕರಿಗೂ ಕೂಡ ಸ್ವತಃ ಮಾತನಾಡಿ ಸಲಹೆ ನೀಡಿದ್ದಾರಂತೆ. ಏನೇ ಅಸಮಾಧಾನ ಇದ್ರೂ ಕೂಡ ನನ್ನ ಬಳಿ ಹೇಳಿ. ಇನ್ನು ಹಳಬರಿಗೆ ಅವರು ಹೇಳಿದ್ದಾರಂತೆ, ಈಗ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ನಿಮ್ಮನ್ನ ಪರಿಗಣಿಸಲಾಗುತ್ತೆ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರಿ ಅಂತ ಹೇಳಿದ್ದಾರಂತೆ. ಇನ್ನು ಪಟ್ಟಕ್ಕಾಗಿ, ಕುರ್ಚಿ ಕದನಕ್ಕಾಗಿ ಜೋರಾಗಿದೆ ನಂಬರ್ ಗೇಮ್ ಪಾಲಿಟಿಕ್ಸ್. ನೋಡಿ, ಎರಡೂ ಬಣದಿಂದ ಕುದುರೆ ವ್ಯಾಪಾರ ಜೋರಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಬಣ ಡಿಕೆಶಿ ಬಣದ ಶಾಸಕರ ಮೇಲೆ ಕಣ್ಣಿಟ್ಟಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಒಟ್ಟಲ್ಲಿ ನಂಬರ್ ಗೇಮ್ ಪಾಲಿಟಿಕ್ಸ್ ಜೋರಾಗಿದೆ. ಶಾಸಕರ ವಿಶ್ವಾಸವನ್ನ ಗಳಿಸೋದಕ್ಕೆ ಸಿದ್ದರಾಮಯ್ಯ, ಡಿಕೆಶಿ ಇಬ್ಬರು ಕೂಡ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡಿಕೆಶಿ ಬಣದ ಶಾಸಕರ ಮೇಲೆ ಸಿದ್ದರಾಮಯ್ಯ ಬಣ ಕಣ್ಣು. ದೆಹಲಿಗೆ ಹೋಗಿ ಬಂದವರು ಮತ್ತು ದೆಹಲಿಗೆ ಹೋಗೋದಕ್ಕೆ ರೆಡಿಯಾಗಿರುವವರು ಯಾರೆಲ್ಲ ಇದ್ದಾರೆ, ಹೆಚ್ಚಿನವರಿಗೆ ಸ್ವತಃ ಸಿದ್ದರಾಮಯ್ಯನವರೇ ಕರೆ ಮಾಡಿ ಮಾತನಾಡಿದ್ದಾರೆ ಅಂತ ಕೂಡ ಒಂದು ಮಾಹಿತಿ ಇದೆ. ಕೆಲ ಶಾಸಕರು ಸಿದ್ದರಾಮಯ್ಯನವರ ಫೋನ್ ಕಾಲ್ ರಿಸೀವ್ ಮಾಡ್ತಾ ಇದ್ದಾರೆ ಅನ್ನುವಂತ ಆಫ್ ರೆಕಾರ್ಡ್ ಡೀಟೇಲ್ಸ್ ಬರ್ತಾ ಇದೆ. ಏನಾದ್ರೂ ಅಸಮಾಧಾನ ಇದ್ರೆ ನನ್ನ ಹತ್ರನೇ ಹೇಳಿ, ಶಾಸಕರು ಮುಕ್ತವಾಗಿ ನನ್ನ ಬಳಿಯೇ ಮಾತನಾಡಿ, ನಿಮ್ದೇನ್ ಬೇಡಿಕೆ ಇದೆ ಈಡೇರಿಸ್ತೀನಿ. ದೆಹಲಿಗೆ ಹೋಗಿದ್ದರ ಬಗ್ಗೆ ಕೂಡ ಮಾಹಿತಿ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಏನೇ ಇದ್ರು ನನ್ನ ಹತ್ರನೇ ಮಾತನಾಡಿ ಅಂತ ಹೇಳಿದಾರಂತೆ. ಹೊಸ ಶಾಸಕರಿಗೂ ಕೂಡ ಸ್ವತಃ ಮಾತನಾಡಿ ಸಲಹೆ ನೀಡಿದ್ದಾರಂತೆ. ಏನೇ ಅಸಮಾಧಾನ ಇದ್ರೂ ಕೂಡ ನನ್ನ ಬಳಿ ಹೇಳಿ. ಇನ್ನು ಹಳಬರಿಗೆ ಅವರು ಹೇಳಿದ್ದಾರಂತೆ, ಈಗ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ನಿಮ್ಮನ್ನ ಪರಿಗಣಿಸಲಾಗುತ್ತೆ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರಿ ಅಂತ ಹೇಳಿದ್ದಾರಂತೆ.